ನಮಸ್ಕಾರ. ನಿನ್ನೆ ನಾವು ಹೋಗಿದ್ದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುತ್ರಿದುರ್ಗ ಬೆಟ್ಟ. ಈ ಹುತ್ರಿದುರ್ಗ ಬೆಟ್ಟ ಒಂದು ಇತಿಹಾಸ ಬೆಟ್ಟಗಳಲ್ಲೊಂದು. ನಮ್ಮ ತುಮಕೂರು ಜಿಲ್ಲಾ ವಾರ್ತಾಧಿಕಾರಿ ಹೇಮಂತ್ ರಾಜು ಮತ್ತು ಅವ್ರ ಕುಟುಂಬ, ಉಪನ್ಯಾಸಕ ಮೋಹನ್ ಅವರು ಮತ್ತು ಅವ್ರ ಕುಟುಂಬ ಮತ್ತು ನಮ್ಮ ಇತರ ಸ್ನೇಹಿತರೊಡಗೂಡಿ ಈ ಬೆಟ್ಟಕ್ಕೆ ಚಾರಣ ಮಾಡೋಕ್ಕೆ ಹೋಗಿದ್ವಿ. ನಮ್ಮ ಜಿಲ್ಲಾ ವಾರ್ತಾಧಿಕಾರಿ ಹೇಮಂತ್ ರಾಜು ಅವರು ಟಾಸ್ಕ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಪರಿಸರ ಜಾಗೃತಿ ಮೂಡಿಸೋದು, ಇತಿಹಾಸ ಪ್ರಜ್ಞೆ ಮೂಡಿಸೋದು, ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಸ್ಥಳಗಳಲ್ಲಿ ಆಗ್ತಕ್ಕಂಥ ಮಾಲಿನ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದು. ಈ ಸಂಸ್ಥೆಯ ಮೊದಲ ಚಾರಣವಾಗಿ ನಾವು ನಿನ್ನೆ ಹೋಗಿದ್ದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಈ ಹುತ್ರಿದುರ್ಗ ಬೆಟ್ಟಕ್ಕೆ. ಇದು ಕುಣಿಗಲ್ಲಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಎಂಟುನೂರ ಇಪ್ಪತ್ತಾರು ಮೀಟ್ರ್ ಎತ್ತರವಾಗಿದೆ. ಇದು ಇತಿಹಾಸ ಪ್ರಸಿದ್ಧ ಕೋಟೆಗಳಲ್ಲೊಂದು ಅಂತ ಈಗಾಗಲೇ ಮೊದಲೇ ಹೇಳಿದ್ದೀನಿ. ಇದನ್ನು ಮೊದಲು ಪುರಾಣದಲ್ಲಿ ಕಾಮಗಿರಿ ಅಂತ ಕರಿತಿದ್ರು. ಅದನ್ನು ಯಲಹಂಕ ನಾಡಪ್ರಭು ಕೆಂಪವೀರಪ್ಪಗೌಡರು ಅದನ್ನು ದೇವಗಿರಿ ಅಂತೇಳಿ ಮರುನಾಮಕರಣ ನಮ್ಮ ಮರುನಾಮಕರಣ ಮಾಡ್ತಾರೆ. ನಂತರ ಇದನ್ನು ಕಟ್ಟಿಸಿದ್ದು ನಾಡಪ್ರಭು ಕೆಂಪೇಗೌಡರು. ಇದನ್ನು ಇತಿಹಾಸ ಪೂರ್ವದಲ್ಲಿ ಅಥವಾ ಇತಿಹಾಸದಲ್ಲಿ ಇದನ್ನು ಆದಿಲ್ ಶಾಹಿ ಮತ್ತು ಹೈದರಾಲಿ, ಟಿಪ್ಪು ಸುಲ್ತಾನು ಮತ್ತು ಬ್ರಿಟಿಷರು ಇವ್ರನ್ನೆಲ್ಲ ಆಳ್ವಿಕೆ ಮಾಡ್ತಾರೆ. ಅವರು ಆ ಕಾಲದಲ್ಲಿ ಇದನ್ನು ಸೇನಾ ಠಾಣೆಗಳನ್ನಾಗಿ ಮಾಡ್ಕೊತಾರೆ. ಈ ಸೇನಾ ಠಾಣೆ ಆಗಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಠಾಣಾಧಿಕಾರಿಯಾಗಿದ್ದಂಥ ರಾಬರ್ಟ್ ಅಂತಕ್ಕಂಥವನು ಈ ಕೋಟೆಯ ಒಂದು ಜಲವರ್ಣ ಅಂತೇಳಿ ಒಂದು ಚಿತ್ರನ ರಚನೆ ಮಾಡ್ತಾರೆ. ಆ ಚಿತ್ರ ಈಗ ಲಂಡನ್ನ ಮ್ಯೂಸಿಯಂನಲ್ಲಿ ಅಂತಕ್ಕಂಥದ್ದು ಒಂದು ಇತಿಹಾಸ ದಾಖಲೆ ಹೇಳುತ್ತೆ. ಇಂಥ ಸುಂದರವಾಗಿರೋ ಬೆಟ್ಟದ ತುತ್ತ ತುದಿಯ ಮೇಲೆ ಶಂಕರಲಿಂಗೇಶ್ವರ ಅಂತಕ್ಕಂಥ ದೇವಸ್ಥಾನ ಇದೆ. ನೀವು ನೋಡ್ಬೋದು. ಅಲ್ಲಿ ಎದುರಿಗೆ, ಆ ದೇವಸ್ಥಾನ ಎದುರಿಗೆ ದೋಣಿ ಇದೆ ಮತ್ತು ಮದ್ದಿನ ಮನೆ, ಬುರ್ಜುಗಳು. ನೀವು ಅಲ್ಲಿ ನೋಡಿದಷ್ಟು ನೋಡಿ, ಇದು ಬುರ್ಜು ಥರ ಇದೆ ಮತ್ತು ದೊಡ್ಡ ಬಂಡೆಗಳ ಮೇಲೆ ಸಣ್ಣ ಕಲ್ಲು ಕೂತಿರೋದು, ಇದೆಲ್ಲ ನೋಡೋಕ್ಕೆ ಮನಸ್ಸಿಗೆ ಆಹ್ಲಾದಕರವಾಗಿರುತ್ತೆ. ಒಮ್ಮೆ ನೋಡಿ ಇದನ್ನು ಅನುಭವಿಸಿದ್ರೆ ಮಾತ್ರನೇ ಈ ಪರಿಸರವನ್ನು ನಾವು ನೋಡದೆ ಮತ್ತಷ್ಟು ನೋಡ್ಬೋದು ಅಂತಕ್ಕಂಥದ್ದು. ಮತ್ತು ಈ ಕೋಟೆಗೆ ಎಂಟು ಹೆಬ್ಬಾಗಿಲುಗಳಿವೆ. ಅದರಲ್ಲಿ ಬ್ಯಾಲಿಕಟ್ಟೆ ಮತ್ತು ಮಾಗಡಿ ಮತ್ತು ಎಲೆಯೂರು ಅಂತಕ್ಕಂಥಕ್ಕಂಥವು ಹೊರಬಾಗಿಲುಗಳು ಅಂತಕ್ಕಂಥದ್ದು ಇತಿಹಾಸ ಹೇಳುತ್ತೆ. ಈ ಬಂಡೆ ಮೇಲೆ ಅಲ್ಲಲ್ಲಿ ಗಣೇಶನ ಚಿತ್ರ ಕೆತ್ತಿರ್ಬೋದು. ಮತ್ತು ಇನ್ನೊಂದು ಸುಂದರ ಪರಿಸರ ಈ ಥರ ಮಳೆಗಾಲದಲ್ಲಿ ನೋಡ್ತಕ್ಕಂಥದ್ದು ಮತ್ತೊಂದು ವಿಶೇಷ. ನಾವು ಹೋಗ್ಬೇಕಾದ್ರೆ ಬೆಟ್ಟದ ಬುಡದಲ್ಲೇ ನಮಗೆ ಅದು ವೀರಭದ್ರ ಸ್ವಾಮಿ, ಆಂಜನೇಯ ಸ್ವಾಮಿ ಮತ್ತು ಆದಿನಾರಾಯಣ ಸ್ವಾಮಿ ದೇವಸ್ಥಾನಗಳು ನಮ್ಮನ್ನು ಸ್ವಾಗತಿಸ್ತವೆ. ಅವನ್ನ ದರ್ಶನ ಮಾಡಿಕೊಂಡೇ ನಾವು ಮುಂದಕ್ಕೆ ಸಾಗ್ಬೋದು. ಇಂಥ ಒಂದು ಮಳೆಗಾಲದಲ್ಲಿ ಇಂಥ ಸಣ್ಣ ಸಣ್ಣ ಝರಿಗಳನ್ನು ಕೂಡ ನಾವು, ಜಲಪಾತಗಳನ್ನು ಕೂಡ ಈ ಬೆಟ್ಟದಲ್ಲಿ ವೀಕ್ಷಣೆ ಮಾಡ್ಬೋದು. ಒಂದು ದಿನಕ್ಕೆ ಚಾರಣಕ್ಕೆ ಹೇಳಿ ಮಾಡಿಸಿಕೊಟ್ಟ ಜಾಗ.